ಕೆಬಿಎಂ ಬ್ಲಾಸಮ್ ಪಬ್ಲಿಕ್ ಶಾಲೆಯ ನಾಲ್ಕನೇ ವರ್ಷದ ಶಾಲಾ ವಾರ್ಷಿಕೋತ್ಸವವನ್ನು ತುಂಬ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಡಾಕ್ಟರ್ ಕೆಬಿ ಲಿಂಗೇಗೌಡರವರು, ಗೌರವಾನ್ವಿತ ಉಪಕುಲಪತಿಗಳು, ಶ್ರೀ ಸಿದ್ಧಾರ್ಥ Academy of Higher Education, Tumakuru, ಸನ್ಮಾನ್ಯ ಶ್ರೀ ಇ ಕೃಷ್ಣಪ್ಪರವರು, ಮಾಜಿ ಶಾಸಕರು ಮತ್ತು ಶ್ರೀ ಕೆ ವೇಣುಗೋಪಾಲ್ರವರು, ಜೆಡಿಎಸ್ ಅಧ್ಯಕ್ಷರು, ಯಲಹಂಕ ಹಾಗೂ ವಿಶೇಷ ಅತಿಥಿಗಳಾಗಿ ಶ್ರೀಮತಿ ಸುಧಾ ಬರ್ಗೂರು, ಅಂತಾರಾಷ್ಟ್ರೀಯ ಖ್ಯಾತಿಯ ನಗೆ ಭಾಷಣಕಾರರು ಮತ್ತು ಕಿರುತೆರೆ ಕಲಾವಿದೆ, ಶ್ರೀ ಕಂಬದರಂಗಯ್ಯ, ಹೆಸರಾಂತ ಗಾಯಕರು, ಸನ್ಮಾನ್ಯ ಶ್ರೀ ಕೆಬಿ ಮಹಾದೇವಯ್ಯರವರು, ಶಾಲಾ ಮುಖ್ಯ ವ್ಯವಸ್ಥಾಪಕರು, ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ತೇಜಸ್ವಿನಿ ಹರೀಶ್ ರವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಪೋಷಕರು ಭಾಗವಹಿಸಿದ್ದರು. ಎಲ್ಲರಿಗೂ ಭೋಜನದ ವ್ಯವಸ್ಥೆ ಅಚ್ಚುಕಟ್ಟಾಗಿ ನೆರವೇರಿಸಲಾಯಿತು. ಮುಖ್ಯ ಅತಿಥಿಗಳು ಮಾತನಾಡಿ, ಕೆಬಿಎಂ ಬ್ಲಾಸಮ್ ಪಬ್ಲಿಕ್
ಪಬ್ಲಿಕ್ ಶಾಲೆಯ ಚೇರ್ಮನ್ರಾದ ಮಾನ್ಯ ಕೆಬಿ ಮಹದೇವಯ್ಯರವರು ಪ್ರತಿ ವರ್ಷವೂ ಕೂಡ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಏರ್ಪಡಿಸುತ್ತಾ ಬಂದಿದ್ದಾರೆ. ಪ್ರತಿ ವರ್ಷವೂ ಕೂಡ ಇದೇ ತರಹ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಲಿ ಎಂದು, ಇವರಿಗೆ ಮತ್ತು ಇವರ ಕುಟುಂಬದವರಿಗೆ ದೇವರು ಒಳ್ಳೆಯದನ್ನು ಮಾಡಲಿ ಎಂದು ಹಾರೈಸಿದರು. ಹಾಗೂ ಸನ್ಮಾನ್ಯ ಕೆಬಿ ಮಹಾದೇವಯ್ಯರವರು ಮಾತನಾಡಿ, ಕೆಬಿಎಂ ಬ್ಲಾಸಮ್ ಪಬ್ಲಿಕ್ ಶಾಲೆಯ ಬಗ್ಗೆ ಮತ್ತು ನಮ್ಮ ಕುಟುಂಬದವರ ಬಗ್ಗೆ ಎಲ್ಲರೂ ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿದ್ದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು ಎಂದು ತಿಳಿಸಿದರು.
I am Tejaswini, Principal of KBM Blossom Public School. Today, we are all gathered here to celebrate our school fourth annual day function on behalf of Srimati and Sri Akkalakkamma M. Bettegowda Educational Trust and KBM Blossom Public School. I am highly honored and privileged to have been given the opportunity to address and welcome everyone on this very special occasion. The motto of our annual day is encourage the students and to participate in various events and show their talent. Okay, now I would like to welcome our honorable chief guest of the day, Sir Dr. K.B. Lingegowda sir, Honorable Vice Chancellor, Siddhartha Educational Institution, Tumkur. Welcome to the function, sir.
ಮಗನಿಗೆ ನಾವು ನೂರಾರು ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅನ್ನೋ ಕಾಳಜಿ ಇದೆಯಲ್ಲ, ಇದು ಎಲ್ಲ ದೊಡ್ಡ ಡಾಕ್ಟರೇಟ್ ಡಿಗ್ರಿಗಿಂತ ದೊಡ್ಡದು ಸರ್. ಅದಕ್ಕೆ ನಾನು ನಿಮ್ಮನ್ನು ಅಭಿನಂದಿಸ್ತೀನಿ.
ಮಕ್ಕಳಿಗೆ ಅರ್ಥ ಆಗುತ್ತಾ ಬಿಡುತ್ತಾ, ಓ ಅಂದ್ರೆ ನಿಲ್ಲಿಸ್ತಾರೆ ಅಂತ ಅಂಡರ್ಸ್ಟುಡ್. ಪಾಪ ಕೃಷ್ಣಪ್ಪ ಸರ್ ಬಹಳ ದೊಡ್ಡ ಪ್ರೊಡ್ಯೂಸರು. ನೀವೆಲ್ಲ ಮುಂಗಾರು ಮಳೆ ನೋಡಿದಿರಲ್ವಾ? ನೋಡಿದೀರಾ? ದೇವದಾಸ ಗೊತ್ತಾ? ಆ ಸಿನಿಮಾ ಪ್ರೊಡ್ಯೂಸ್ ಮಾಡಿದ ಪುಣ್ಯಾತ್ಮ ಅವರು. ಒಂದ್ ಚಪ್ಪಾಳೆ ಹೊಡೀರಿ ಈಗ. ಆದ್ರೂ ಗಂಡಸರಿಗೆ ಹೆಂಗಸರು ಪ್ರಾಬ್ಲಮ್ ಗೊತ್ತಾಗಲ್ಲ. ಮೇಡಮ್ ಯಾಕೆ ಇಲ್ಲಿ ಅಲ್ಲೋಗಿ ನಿಂತ್ಕೊಳ್ಳಿ ಅಂದ್ರು. 1.5 ಗಂಟೆ ಕಷ್ಟಪಟ್ಟು ಸೀರೆ ಉಟ್ಕೊಂಡು ರೆಡಿಯಾಗಿ ಬಂದಿದ್ದೀನಿ, ಅದರಿಂದ ನಿಂತ್ಕೊಂಡ್ರೆ ಕಾಣಿಸ್ತೀನ ನಾನು? ನಮ್ ಕಂಬದ ರಂಗಯ್ಯನ್ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ನಿಲ್ಸಿ, ಯಾಕೆಂದ್ರೆ ಅವ್ರು ಕಾಣಿಸೋದು ನನ್ನಷ್ಟೇ ಕಲರ್ ಕಡಿಮೆ, ಕೇಳಿಸ್ತಾರೆ ಚೆನ್ನಾಗಿ, ಹಂಗಾಗಿ ಅದ್ಭುತವಾಗಿ ಕೇಳಿಸ್ಕೋಬಹುದು ಅವ್ರನ್ನ. ಸ್ನೇಹಿತರೆ, ರೈತನ ಮಗನಾಗಿ ಹುಟ್ಟಿ ಬೆಂಗಳೂರಿನಲ್ಲಿ ನಾವು ತುಂಬಾ ಶಿಕ್ಷಣ ಸಂಸ್ಥೆಗೆ ಹೆಚ್ಚು ಕಡಿಮೆ ಒಂದು 20 ಇನ್ಸ್ಟಿಟ್ಯೂಷನ್ಸ್ಗೆ ಹೋಗ್ತೀನಿ ಸರ್ ನಾನು ಸ್ಕೂಲ್ ಡೇ ಫಂಕ್ಷನ್ಗಳಿಗೆ. ಥರ್ಡ್ ಫ್ಲೋರ್ ಫೋರ್ತ್ ಫ್ಲೋರ್ ಅಲ್ಲಿ ಸ್ಕೂಲ್ ಇರುತ್ತೆ, ಕ್ಲಾಸ್ ಇರುತ್ತೆ. ಯಾಕೆಂದ್ರೆ 20 30 30 40 ಕಟ್ಟಿರ್ತಾರೆ. ಮಕ್ಕಳಿಗೆ ಆಡೋದಕ್ಕೆ ಗ್ರೌಂಡ್ ಎಲ್ಲಿದೆ ಅಂದ್ರೆ ಟೆರೆಸ್ ಮೇಲೆ ಆಡ್ತವೆ ಅಂತಾರೆ. ನಾಯಿ ಕೊಡೆಗಳ ಹಾಗೆ ಶಿಕ್ಷಣ ಸಂಸ್ಥೆಗಳು ಹೆಚ್ಚುತ್ತಾ ಇದೆ. ಅಂಥವ್ರ ಮಧ್ಯೆ ಇಂಥ ರಾಜಬೀದಿಯಲ್ಲಿ 2 ಎಕರೆ ವಿಸ್ತೀರ್ಣದಲ್ಲಿ ಒಂದು ಶಾಲೆ ಕಟ್ಟಿದ್ದಾರೆ ಅಂದ್ರೆ ಅವರ ತಾಕತ್ತಿಗೆ, ಅವ್ರಿಗಿರೋ ಮನಸ್ಥಿತಿಗೆ ನಾನು ತುಂಬಾ ಗೌರವದಿಂದ ಅವ್ರನ್ನ, ಅವ್ರ ಕುಟುಂಬನ ಅಭಿನಂದಿಸ್ತಾ ಇದ್ದೀನಿ. ಮಾಧವಯ್ಯ ಸರ್ ಒಂದ್ ಮಾತು ಹೇಳ್ಬೇಕು, ಒಂದು ತಿಂಗಳ ಫಲ ಬೇಕು ಅಂದ್ರೆ ಹೂವಿನ ಗಿಡ ಹಾಕ್ತಾರಂತೆ, ಯಾಕೆಂದ್ರೆ ಬಹಳ ಬೇಗ ಹೂ ಬಿಡ್ತವೆ. ಒಂದು ವರ್ಷದ ಫಲ ಬೇಕಂದ್ರೆ ಹಣ್ಣಿನ ಗಿಡ ಹಾಕ್ತಾರೆ. ಆದ್ರೆ ಒಂದು ಶತಮಾನದ ಫಲ ಬೇಕು ಅಂದ್ರೆ ಮಾತ್ರ ಈ ತರದ ಶಾಲೆಗಳನ್ನ ಸಂಸ್ಥಾಪನೆ ಮಾಡಿ ನಡ್ಸ್ಕೊಂಡು ಹೋಗ್ತಾರೆ ಅಂತಾರೆ. ಒಂದು ಶತಮಾನದ ಫಲ ಕೊಡುವಂತಹ ಕೆಲಸವನ್ನ ನಿಮ್ಮ ಕುಟುಂಬ ಮಾಡ್ತಾ ಇದೆ. ಇದಕ್ಕೆ ಬರೀ ನಿಮ್ಮನ್ನಲ್ಲ, ನಿಮ್ಮ ಶ್ರೀಮತಿ ಸೌಭಾಗ್ಯ ಮೇಡಮ್ನ ನಾನು ಅಭಿನಂದಿಸ್ತೀನಿ. ಹೆಂಡತಿ ಆದವಳು ಗಂಡನ ಮೂತಿ ತಿವಿದ್ರೆ ಗಂಡ ಯಾವ ಕೆಲಸನೂ ಮಾಡಕ್ ಆಗಲ್ಲ. ಹೆಂಡತಿಯ ಸಹಕಾರ ತುಂಬಾ ಮುಖ್ಯ. ನಿಮ್ಗೆ ಯಾಕ್ರಿ ಬೇಕು, ಒಳ್ಳೆ ಹೈವೇನಲ್ಲಿದೆ, ಏರ್ಪೋರ್ಟ್ಗೆ ಹತ್ರ ಇದೀವಿ, ಸುಮ್ಮನೆ ಇಲ್ಲೊಂದಷ್ಟು ಬಿಲ್ಡಿಂಗ್ ಮಾಡಿ ಮಾರೋಣ ಅಂದಿದ್ರೆ ಬಹುಶಃ ಇಂಥದ್ದೊಂದು ಶಾಲೆ ಸಿಗ್ತಾ ಇರ್ಲಿಲ್ಲ. ಇದಕ್ಕಿಂತ ಹೆಚ್ಚಾಗಿ ಅಭಿನಂದಿಸೋದು ನಿಮ್ಮನ್ನ. ಈ ಶಾಲೆನ ನಂಬಿ, ಇಂಥ ಸುಂದರವಾದ ಪ್ರಿನ್ಸಿಪಾಲ್ ಮತ್ತು ಇಲ್ಲಿರುವ ಎಲ್ಲ ಮೇಡಮ್ಗಳನ್ನ ನಂಬಿ ನಿಮ್ಮ ಮಕ್ಕಳನ್ನ ಈ ಶಾಲೆಗೆ ಸೇರಿಸಿದಿರಲ್ಲ, ಈ ಪೋಷಕರನ್ನ ನಾನು ತುಂಬಾ ಗೌರವದಿಂದ ಪ್ರೀತಿಯಿಂದ ಅಭಿನಂದಿಸ್ತಾ ಇದ್ದೀನಿ. ನಾನು ಏನ್ ಹೇಳಿದ್ರು ನೀವು ಚಪ್ಪಾಳೆ ಹೊಡೆಯೋ ಮೂಡಲ್ಲಿಲ್ಲ ಗೊತ್ತು. ಅಯ್ಯೋ ನಮ್ಮ ಮನೇಲಿ ಮನೆ ಕಳ್ತಾ ಇದೆ.
ನಾನು ನಮ್ಮ ಸಂಸ್ಥೆಯಲ್ಲಿ ಇದು 4ನೇ ಶಾಲಾ ವಾರ್ಷಿಕೋತ್ಸವವನ್ನು ಕೆಬಿಎಂ ಕಲೋತ್ಸವ ಅಂತ ಮಾಡ್ತಾಯಿದ್ದೇವೆ. ಪ್ರತಿ ವರ್ಷವೂ ಮಾಡ್ತಾಯಿದ್ದೇವೆ. ಹಾಗೂ ನಮ್ಮ ಶಾಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು, ಏನು ಎಲ್ಲ ನಾಡ ಹಬ್ಬಗಳನ್ನ ಆಚರಣೆ ಮಾಡ್ತೇವೆ. ಹಾಗೂ ನಮ್ಮ ಮಕ್ಕಳಿಗೆ ಒಳ್ಳೆಯ ಮನರಂಜನೆ ಕಾರ್ಯಕ್ರಮಗಳನ್ನು ಸಹ ಶಾಲೆಯಲ್ಲಿ ನಾವು ಕಾರ್ಯಕ್ರಮ ಕೊಡ್ತಾ ಇರ್ತೇವೆ.
ಇದು ಎಷ್ಟೇ ವರ್ಷ ಈಗ ಮಾಡ್ತಾರದು?
ಇದು ನಾಲ್ಕನೇ ವರ್ಷದ ಕಾರ್ಯಕ್ರಮ. ಪ್ರತಿ ವರ್ಷ 2 ವರ್ಷಕ್ಕೊಂದ್ಸರಿ ನಾವು ಶಾಲಾ ವಾರ್ಷಿಕೋತ್ಸವ ಅಂತ ಮಾಡ್ತಾ ಇರ್ತೇವೆ.
ನಾಲ್ಕನೇ ವರ್ಷ ಇದು. ಯಾರ್ಯಾರು ಗೆಸ್ಟ್ ಬಂದಿದ್ದಾರೆ, ಯಾವ ಥರ?
ಗೆಸ್ಟು ಇವತ್ತು ಲಿಂಗೇಗೌಡರು ಅಂತ ವೈಸ್ ಚಾನ್ಸಲರು, ಸಿದ್ಧಾರ್ಥ ಮೆಡಿಕಲ್ ಕಾಲೇಜು, ನಮ್ಮ ಇ ಕೃಷ್ಣಪ್ಪನವರು ex MLC, Sudha ಬರ್ಗೂರವರು, ಕಂಬದ ರಂಗಯ್ಯ ಅಂತ ಹೇಳಿ ಇಷ್ಟು ಜನ, ವೇಣುಗೋಪಾಲ್ ಅಂತ ಇಷ್ಟು ಜನ ಬರ್ತಾರೆ.
ಜನ ಕೂಡ ತುಂಬ ರೆಸ್ಪಾನ್ಸ್ ತುಂಬ ಚೆನ್ನಾಗಿ.
ಹಾಂ, ಜನ ನಮಗೆ ನಮ್ಮ ಪೋಷಕರು ಭಾಳ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
Parents.
ಮೊದಲಿಂದನೂ ಒಳ್ಳೆ ಸಪೋರ್ಟ್ ಮಾಡ್ತಾರೆ. ನನ್ನ ಶಾಲೆ ಬಗ್ಗೆ ನನಗೆ ನನ್ನ ಅಭಿಮಾನಕ್ಕೆ ಪ್ರೋತ್ಸಾಹ ಕೊಡ್ತಾರೆ ಎಲ್ಲದಕ್ಕೂ.
ತಮ್ಮ ಹೆಸರು?
ನನ್ನ ಹೆಸರು ಕೆ.ಬಿ. ಮಹದೇವ. ನಾನು ಈ ಶಾಲೆಯ ಸಂಸ್ಥಾಪಕ. ನಮ್ಮ ತಂದೆ ಬೆಟ್ಟೇಗೌಡರು ಅಂತ.
ನನ್ನ ಹೆಸರು ತೇಜಸ್ವಿನಿ ಎಚ್ ಎಂ. ನಾನು 2 ಇಯರ್ಸಿಂದ ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತದೆ ಈ ಸಂಸ್ಥೆಯಲ್ಲಿ ವರ್ಕ್ ಮಾಡೋದಕ್ಕೆ. ಸರ್ ಕೃಷಿ ಬ್ಯಾಕ್ಗ್ರೌಂಡಿಂದ ಬಂದಿದ್ರು ಕೂಡ ಈ ಸಂಸ್ಥೆಯನ್ನು ಕಟ್ಟಿ ಎಲ್ರಿಗೂ ಕೂಡ ಇಲ್ಲಿ ರೂರಲ್ ಏರಿಯಾದಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಹೆಲ್ಪ್ ಆಗೋ ಥರ ಮಾಡ್ತಾ ಇದ್ದಾರೆ. ಎಲ್ಲ ಜನರ ಬಗ್ಗೆನೂ ಕೂಡ ಈ ಶಾಲೆ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಕೂಡ ಇದೆ. ಸೊ ನನಗೆ ನಿಜವಾಗ್ಲೂ ಕೂಡ ತುಂಬ ಹೆಮ್ಮೆ ಆಗ್ತದೆ ಈ ಸಂಸ್ಥೆಯಲ್ಲಿ ಬಂದು ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡೋದಕ್ಕೆ. ಇವತ್ತು ಕಲಾ ಸೌರಭ ಅಂತಂತ ಹೇಳಿಬಿಟ್ಟು ಆನ್ಯುವಲ್ ಡೇ ಫಂಕ್ಷನನ್ನು ಮಾಡ್ತಾ ಇದ್ದೀವಿ. ಸೊ ಇದರ ಸಕ್ಸಸ್ಫುಲ್ಗೆ ಎಲ್ಲರೂ ಕೂಡ ಕೈ ಜೋಡಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ಎಷ್ಟು ವರ್ಷ ಆಯ್ತು ತಾವು ಒಂದು?
ಸರ್, ನಾನು ಬಂದು 2 ಇಯರ್ಸ್ ಆಯಿತು. ಫಸ್ಟು ನಾನು ಅಗ್ರಗಾಮಿ PU ಕಾಲೇಜಲ್ಲಿ ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡ್ತಾ ಇದ್ದೆ. 4 ಇಯರ್ಸ್ ತುಮಕೂರಲ್ಲಿ ನನ್ನ ಕೆರಿಯರ್ನ ಸ್ಟಾರ್ಟ್ ಮಾಡಿದ್ದು. ಅಲ್ಲಿ ನಾನು 5 ಇಯರ್ಸು SRS PU ಕಾಲೇಜಲ್ಲಿ ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಸೊ ಅಲ್ಲಿ ಎಕ್ಸ್ಪೀರಿಯನ್ಸಿಗೂ ಇಲ್ಲೇ ಎಕ್ಸ್ಪೀರಿಯನ್ಸಿಗೂ ತುಂಬ ಲಾಟ್ ಆಫ್ ಡಿಫ್ರೆನ್ಸಸ್ ಇದೆ. ನಂಗೆ ಇಲ್ಲಿ ವರ್ಕ್ ಮಾಡ್ತಾ ಇರೋದು ತುಂಬ ನಿಜಕ್ಕೂ ತುಂಬ ಖುಷಿಯಾದ ವಿಚಾರ ಅನಿಸ್ತಾ ಇದೆ ಸರ್.
ಎಷ್ಟು ಮಕ್ಕಳಿದ್ದಾರೆ ಇಲ್ಲಿ ಟೋಟಲ್ ಶಾಲೆಯಲ್ಲಿ?
ಸರ್, ಇವಾಗ ಪ್ರೆಸೆಂಟ್ 350 ಸ್ಟೂಡೆಂಟ್ಸ್ ಇದ್ದಾರೆ. ಆ್ಯಕ್ಚುಲಿ ಈ ಸಂಸ್ಥೆ ಸ್ಟಾರ್ಟ್ ಆಗಿದ್ದು 2015ರಲ್ಲಿ. ಆಗ 35 ಸ್ಟೂಡೆಂಟ್ಸ್ ಅಷ್ಟೇ ಇದ್ದಿದ್ದು. ಸೊ ಇವಾಗ ಈ ಲೆವೆಲಿಗೆ ಬೆಳೆದಿದೆ ಅಂತಂದರೆ ಅದಕ್ಕೆ ಸರ್ ಎಫರ್ಟ್ ಏನೇ ಕಾರಣ.
ಓನರ್ ಯಾವ ಥರ ನಿಮ್ಗೆ ಇಲ್ಲಿ?
ಸರ್, ಆ್ಯಕ್ಚುಲಿ ಎಲ್ಲ ಟೀಚರ್ಸನ್ನು, ನಾವು 25 ಟೀಚರ್ಸ್ ಇದ್ದೀವಿ. ಎಲ್ಲ ಟೀಚರ್ಸ್ನು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಥರ ಟ್ರೀಟ್ ಮಾಡ್ತಾರೆ. ಅದೊಂದು ವಿಚಾರಕ್ಕೆ ಯಾವ ಟೀಚರ್ಸನ್ನು ಕೂಡ ಇಲ್ಲಿ ಒಂದ್ಸರಿ ಜಾಯಿನ್ ಆದರೆ ಬಿಟ್ಟು ಹೋಗೋದಕ್ಕೆ ಇಷ್ಟಪಡ್ತಾ ಇಲ್ಲ. ಎಲ್ಲರೂ 5 ಇಯರ್ಸ್, 10 ಇಯರ್ಸಿಂದ ವರ್ಕ್ ಮಾಡ್ತಾ ಇರೋ ಟೀಚರ್ಸ್ ಇದ್ದಾರೆ. ಖಂಡಿತ ಎಲ್ಲರೂ ಕೂಡ ಟೀಚರ್ಸ್ನ ತಮ್ಮ ಫ್ಯಾಮಿಲಿ ಮೆಂಬರ್ಸ್ ಥರ ಟ್ರೀಟ್ ಮಾಡ್ತಾರೆ ಸರ್.
ಮಹಾದೇವ್ ಅವರು ಯಾವ ಥರ ನಿಮಗೆಲ್ಲ ಇಲ್ಲಿ ಒಳ್ಳೆಯ ರೆಸ್ಪಾನ್ಸ್?
ತುಂಬ ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ. ಎಲ್ಲ ಮಕ್ಕಳಿಗಾಗಿರ್ಬೋದು, ತಮ್ಮ ಸ್ವಂತ ಮಕ್ಕಳು ಥರ ಟ್ರೀಟ್ ಮಾಡ್ತಾರೆ. ಟೀಚರ್ಸೂ ಅಷ್ಟೇ, ಎಲ್ಲ ರೀತಿಯಲ್ಲೂ ಕೂಡ, ಅಕಾಡೆಮಿಕಲಿ ಆಗಿರ್ಬೋದು, ಬೇಸಿಕಲಿ ಎಲ್ಲ ರೀತಿಯಲ್ಲೂ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ಸರ್.
ತಮ್ಮ ಹೆಸರು ಮತ್ತೊಮ್ಮೆ?
ನನ್ನ ಹೆಸರು what sir? Okay.
ವಿಘ್ನಧ್ವಂಸಕಂ ವಿನಾಯಕಂ ಭಜಾಮ್ಯಹಂ, ಧ್ವಂಸಕಂ ವಿನಾಯಕಂ ಭಜಾಮ್ಯಹಂ.
तभी अचानक कुछ ऐसा हुआ कि हमारा संपर्क हमारे यान से टूट गया। सारे देश में मायूसी छा गई, लेकिन फिर भी हमारे वैज्ञानिकों ने हार नहीं मानी। उन्होंने ठान लिया, जीतेगा इंडिया, जीतेगा।
बोलो भारत माता की।